ಓಕೆ, ಸ್ಯಾರಿ ತೊಗೊಳೋಣ ಅಂತ ಹೋಗಿದ್ವಿ. ಸ್ಯಾರಿ ನೋಡಿದ್ವಿ, ಡಿಸ್ಕೌಂಟಲ್ಲಿತ್ತು, ಚೆನ್ನಾಗಿತ್ತು, ಆಫರ್ ಇತ್ತು, ಬೈ ಒನ್ ಗೆಟ್ ಒನ್ ಥರ ಎಲ್ಲ ಇದ್ವಿ. ಒಂದು ಸ್ವಲ್ಪ ದುಡ್ಡು ತೊಗೊಂಡೋದ್ರೆ ಚೆನ್ನ ಚೆನ್ನಾಗಿರೋ ಸ್ಯಾರಿಗಳು ತೊಗೋಬೋದು. ಹೈ ರೇಂಜಿದು ಇದೆ, ಲೋ ಕ್ವಾಲಿಟಿದು ಇದೆ. ಬಟ್ ನಂಗೆ ನೆಟ್ಟೆಡ್ ಸ್ಯಾರಿ ಇಷ್ಟ ಆಯಿತು. ಸೊ ಎಂಡಿಂಗ್ವರೆಗೂ ನೋಡಿ ನಾನು ಯಾವ ಸ್ಯಾರಿ ತೊಗೊಂಡೆ ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ, ನೀವು ಇಲ್ಲಿಗೆ ಹೋಗ್ಬೋದು. ನನಗೇನೋ ಸಖತ್ ಇಷ್ಟ ಆಯಿತು. ಅಲ್ಲಿ ಸ್ಯಾರಿಗಳು ಇದೆ, ನಮಗೆ ಡ್ರೆಸ್ಗಳು ಇದೆ, ಮಕ್ಳಿಗೂ ಇದೆ, ಜೆಂಟ್ಸಿಗೂ ಇದೆ, ಎಲ್ಲ ಥರ ಆಲ್ರೌಂಡಿಂಗ್ ಇದೆ ಇಲ್ಲಿ. ನಂಗೆ ತುಂಬ ಇಷ್ಟ ಆಯಿತು. ಈ ಥರ ಇದ್ರೆ ಏನು ಗೊತ್ತಾ, ನಮಗೆ ಯಾವ ಸೆಕ್ಷನ್ ಬೇಕೋ ಆ ಸೆಕ್ಷನ್ಗೆ ಹೋಗಿ ನಮ್ಗೆ ಏನು ಬೇಕೋ ಅದು ತೊಗೋಬೋದು.
ಸರಿ, ಬೇಗ ಬಾಯ್. ಹಾಂ, ನಡೀರಿ. ಸರಿ ಸರಿ, ಬಾಯ್ ಬಾಯ್ ಬಾಯ್.
ಎಲ್ಲಿಗೆ ಹೋಯ್ತಿದ್ಯೆ? ಹಾಯ್ ಸರಿ ತಿನ್ನಿ, ಪಾಸ್ ಕೊಡು. ಸರಿ, ಫೋಟೋ ತೆಗಿತೀನಿ. ಅಲ್ಲಿಗೆ ಹೋಗಂಗಿಲ್ಲ, ಹೊಡಿತಾರೆ. ಇಲ್ಲಿ ನಾನು ಪಾಸ್ ಕೊಡು, ನಾನು ಫೋಟೋ ತೆಗಿತಾ ಇದ್ದೀನಿ. ಸರಿ ನೋಡಿ ಗೈಸ್, ಹೆಂಗ್ ಆಡ್ತಾಳೆ ನೋಡಿ ಪಾರ್ಕಿಂಗಿಗೆ. ಹೊಡಿತಾರೆ ಕಣ್ಸರಿ. ನಿಂತ್ಕ ಇಲ್ಲಿ, ಫೋಟೋ ತೆಗಿತೀನಿ. ನಿಂತ್ಕ, ಸುಮ್ಮನಿರು. ಅಯ್ಯೋ, ಇವಳು ಹಿಡಿಯೋಕಾಯ್ತಲ್ವಲ್ಲ ಗುರು ನಂಗೆ. ಯಾಕೆ? ಏಯ್, ಏನೇ ನಿಂದು? ಎಲ್ಲಿ ಬರುತ್ತೀರಿ?
ಓಕೆ, ಸೀರೆ ತಗೊಂಡಾಯಿತು. ಹಾಗೆ ನಾನು ಒಂದು ಡ್ರೆಸ್ ತಗೊಳ್ಳೋಣ ಅಂತ ಹೋಗಿದ್ವಿ. ಅಲ್ಲಂತೂ ಫುಲ್ ನನ್ನ ಮಗಳು ಹಿಡಿಯೋಕ್ಕೆ ಆಗ್ತಿಲ್ಲ. ನೋಡಿದ್ರಲ್ಲ ಸೀರೆ ಹೆಂಗೆ ಮಾಡಿ, ಸೀರೆ ಅಂಗಡೀಲಿ ಹೆಂಗೆ ಮಾಡಿದ್ಲು ಅಂತ. ಸೊ ಇದೊಂದು ಡ್ರೆಸ್ ನೋಡಿದ್ವಿ, ಬಟ್ ಅಷ್ಟೊಂದು ಇಷ್ಟ ಆಗಲಿಲ್ಲ. ಬೇರೆ ಡ್ರೆಸ್ ತೊಗೊಂಬಂದ್ವಿ. ಇನ್ನೊಂದು ಡ್ರೆಸ್ಸು ನಾನು ಯಾವುದು ಅಂತ ಎಂಡಿಂಗ್ವರೆಗೂ ನೋಡಿ ಎಂಡಿಂಗಲ್ಲಿ ತೋರಿಸಿರ್ತೀನಿ. ಬಟ್ ಅಲ್ಲೂ ಚೆನ್ನಾಗಿರೋ ಕಲೆಕ್ಷನ್ ಎಲ್ಲ ಇತ್ತು, ತುಂಬ ಇಷ್ಟ ಆಯಿತು. ಸ್ಯಾರಿ ತೊಗೊಂಡಿದ್ದಾನಂತೂ ಒಂದೇ ಒಂದು ಡ್ರೆಸ್ ತೊಗೊಂಡೆ.
ನೋಡಿ, ಅವಳು ಸ್ಯಾರಿ ಅಂಗಡಿಗೆ ಹೋಗಿದ್ದಲ್ಲ, ಫೈನಲಿ ಈ ಸ್ಯಾರಿ ತಗೊಂಡೆ. ಅವಳು ಐಸ್ ಕ್ರೀಮ್ ತಿಂತಾಳೆ ಬೇಬಿ ಅಂತ. ಚೆನ್ನಾಗಿದೆಯಾ? ನಾನು ಫ್ಯಾನ್ಸಿ ಸ್ಯಾರಿ ತಗೊಂಡೆ. ಇದು ಈ ಕಡೆ ಸಣ್ಣ ಬಾರ್ಡ್ರು, ಆ ಕಡೆ ದೊಡ್ಡ ಬಾರ್ಡ್ರು. ಇಷ್ಟ ಆಯಿತು ನನಗೆ. ಇವಾಗ ಮತ್ತೆ ಸೀರೆ ಉಟ್ಕೊಂಡು ನೋಡಿದೆ, ನರಿಗೆ ಎಲ್ಲ ಕೂರುತ್ತಾ ಅಂತ. ಏಯ್, ಅವಳ ಹತ್ರ ಕಲ್ ಚ ಮಾಡ್ತಾಳೆ ನೋಡಿ ಈಗ ಅವಳು ಅದನ್ನು. ಸರಿ, ಹಿಂದೆ ಹೋಗು ನೀನು, ಗೋ ಬ್ಯಾಕ್. ಸೀರೆಗೆಲ್ಲ ಆಗುತ್ತೆ ಐಸ್ ಕ್ರೀಮ್, ಹೋಗೋದು ಆ ಕಡೆ. ಅದೇ ಸ್ವಲ್ಪ ನಿಮಗೆ ವೈಟಿಶಲ್ಲಿ ಕಾಣಿಸ್ತಿದೆ ಅಂತ ಅನಿಸುತ್ತೆ ಸ್ವಲ್ಪ. ನೋಡಿ, ಗ್ರೀನು ಮತ್ತು ಸಿಲ್ವರು ಎರಡು ಮಿಕ್ಸೆಡು. ಸೀರೆ ಟಚ್ ಮಾಡಿಲ್ಲ, ಹಿಂದಕ್ಕೆ ಹೋಗು, ಹೋಗಿ ಹಿಂದೆ ಹೋಗು.
ಅದಕ್ಕೆ ಫೋಲ್ಡ್ ಮಾಡೋಕೆ ಕೊಟ್ಟಿದ್ದೀನಿ. ಇದಕ್ಕಿನ್ನೂ ನಾನು ಮ್ಯಾಚ್ ಮಾಡ್ಕೊಳ್ಳೋ ಹೊತ್ತಿಗೆ ಯಾವ ಕಾಲ ಆಗುತ್ತೋ ಗೊತ್ತಿಲ್ಲ. ಇದಕ್ಕಿನ್ನೂ ಪೆಟಿಕೋಟ್ ಬೇಕು, ಮ್ಯಾಚಿಂಗು ಸ್ವಲ್ಪ ವರ್ಕಿಂದು ಬ್ಲೌಸ್ ಬೇಕು. ಇದ್ರದ್ದೇ ಹೊಲ್ಸಿದ್ರೆ ಚೆನ್ನಾಗಿರಲ್ಲ. ಸೊ ಹಂಗಾಗಿ ಇನ್ನೂ ಸ್ವಲ್ಪ ಕೆಲಸಗಳಿದೆ ಈ ಸೀರೆ ರೆಡಿ ಆಗೋಕ್ಕೆ. ಸದ್ಯಕ್ಕೆ ಈ ಸೀರೆ ತೊಗೊಂಡಿದ್ದೀನಿ, ನಾಳೆ ಕೂರಿ ತೊಗೊಂಡು ಹೋಗ್ತೀನಿ. ಇನ್ನೊಂದು ಸೀರೆ ಯಾವ್ದು ತಂದಿದ್ದೀನಿ ಅಂತ ತೋರಿಸ್ತೀನಿ ರೀ. ಟಾರ್ಚ್ ಆನ್ ಮಾಡ್ಕೊ ಅಲ್ಲಿ, ಏನಾದರೂ ಹ್ಯಾಂಗಲ್ ಸರಿ ಇಲ್ಲ ಹೊಡಿತೀನಿ. ಓಕೆ ಗೈಸ್, ಈಗ ಇದೊಂದು ಸೀರೆ ನೋಡಿದ್ರಲ್ಲ, ಇದು ತುಂಬ ಇಷ್ಟ ಆಯಿತು ನನಗೆ. ಬಟ್ ಆದರೆ ನನಗೆ ಎಲ್ಲ ನೀಟಾಗಿ ಕೂರಿಸ್ಕೋಬೇಕಷ್ಟೆ. ಇದಕ್ಕೆಲ್ಲ ಮ್ಯಾಚಿಂಗ್ ಇನ್ನೂ ಇದೆ, ನೋಡೋಣ ಯಾವ ಥರ ಬ್ಲೌಸ್ ಮ್ಯಾಚ್ ಮಾಡಿ ಹಾಕತ್ತೀನಿ ಅಂತ ತೋರಿಸ್ತೀನಿ ಹಾಕೊಂಡಾಗ. ಮತ್ತು ಇದೊಂದು ಸೀರೆ, ಇದು ಸೆರಗು ಬರುತ್ತೆ ಗ್ರೀನ್ ಕಲರು. ಇದು ಮತ್ತೆ ಕುಚ್ಚು ಏನು ಡಿಫ್ರೆಂಟಾಗಿ ಹಾಕೋರು ಅಂದರೆ ಇದು ಬರುತ್ತಲ್ಲ ಮಿಣಿ ಮಿಣಿ ಮಿಂಚು, ಆ ಥರ ಐತೆ, ಚೆನ್ನಾಗೈತೆ ಕುಚ್ಚೆಲ್ಲ. ನೋಡಿ ತೋರಿಸ್ತೀನಿ ಹಿಂಗೆ ಈ ಥರ ಈ ಥರ ಹಿಂಗೆ ಬರುತ್ತೆ ಹಿಂಗೆ. ಇದು ಚೆನ್ನಾಗೈತೆ ಸ್ಯಾರಿನೂ ತುಂಬ ಚೆನ್ನಾಗೈತೆ. ನಮಗೆ ಡಿಸ್ಕೌಂಟು ಸಿಕ್ತು ಗೈಸ್. ನೋಡಿ ಸ್ಯಾರಿ ಏನು ಇದೊಂದು, ಇದು ಕೆ ಎಮ್ ಎಲ್ ತಂದಿದ್ದಲ್ಲ, ಇದು ಯಾವ ಥರ ಬ್ಯಾಗ್ ಕೊಟ್ಟವ್ರೆ, ಚೀಲದ ಥರ ಬ್ಯಾಗ್ ಕೊಟ್ಟವ್ರೆ, ಕೆ ಎಮ್ ಎಲ್ ತಂದಿದ್ದು. ಇದೊಂದು ಆಫರಲ್ಲಿ ತಗೊಂಡು, ಎರಡು ಆಫರಲ್ಲೇ ತಗೊಂಡಿದ್ದು, ಸ್ವಲ್ಪ ಕಮ್ಮಿ ಆಯಿತು, ಚೆನ್ನಾಗಿದೆ. ಆಮೇಲೆ ಇವೆರಡು ಮುಗೀತಾ, ಆಮೇಲೆ ಇನ್ನೊಂದು ತಗೊಂಡೆ. ನಂತರ ನಂದು ಡ್ರೆಸ್ಸು, ಒಂದು ಡ್ರೆಸ್ ತಗೊಬಂದೆ ಗೈಸ್. ನೋಡಿ ನನ್ನ ಫೇಸ್ ಬೇಡ ನೋಡಿ, ಈ ಥರ ಚೆನ್ನಾಗಿದೆಯಾ? ಇಲ್ಲಿ ಈ ಥರ ಟಾಪಲ್ಲಿ ಈ ಥರ ಇದೊಂದು ಇಷ್ಟ ಆಯಿತು. ಅದಕ್ಕೆ ವೇಲೆ ವೇಲೇನಿಲ್ಲ ಪ್ಯಾಂಟು, ಈ ಥರ ಪ್ಯಾಂಟು. ಇದು ಕೆಳಗಡೆ ಈ ಥರ ಲೇಸ್ ಥರ ಕೊಟ್ಟವ್ರೆ ಅಷ್ಟೇ. ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡ್ತಿರೋರಿಗೆ ತುಂಬ thanks. Okay, next video ಸಿಗೋಣ. ಬಾಯ್.